ಬಿಗ್ ಬಾಸ್ ಮತ್ತು ಬಿಗ್ ಬಾಸ್ ಮನೆಯ ಅಭಿಮಾನಿಗಳಿಗೆ ಒಂದು ಸಿಹಿ ಸುದ್ದಿ. ಇವತ್ತೇ ಈಗಲ್ಟನ್ ರೆಸಾರ್ಟ್ನಿಂದ ವಾಪಸ್ ಅಲ್ಲಿನ ಸಿ ಸ್ಪರ್ಧಿಗಳನ್ನ ಬಿಗ್ ಬಾಸ್ ಮನೆ ಒಳಗೆ ಕರ್ಕೊಂಡು ಬರುವಂತಹ ಎಲ್ಲ ತಯಾರಿಗಳು ಆರಂಭ ಆಗಿದೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಅವ್ರನ್ನ ವಾಪಸ್ ಕರ್ಕೊಂಡು ಬರ್ತಾರೆ. ಈಗಲ್ಟನ್ ರೆಸಾರ್ಟ್ನಿಂದ ಸ್ಪರ್ಧಿಗಳ ಶಿಫ್ಟ್ ಮಾಡುವ ಸಿದ್ಧತೆಗಳು ಆರಂಭ ಆಗಿದೆ. ಹತ್ತು ದಿನಗಳ ಕಾಲಾವಕಾಶ ಸಿಗೋದು ಬಹುತೇಕ ಫಿಕ್ಸ್, ಹತ್ತು ದಿನ ಅಥವಾ ಹದಿನೈದು ದಿನ. ಆದ್ರಿಂದ ರೆಸಾರ್ಟ್ನಲ್ಲಿ ಬಿಗ್ ಬಾಸ್ ಆಯೋಜಕರ ಟೀಮ್ ಈಗ ಸಡನ್ ಅಲರ್ಟ್ ಆಗಿದ್ದಾರೆ. ಆದೇಶ ಕಾಪಿ ಕೈಗೆ ಸಿಗ್ತಾ ಇದ್ದಂತೆ ಇವ್ರನ್ನ ವಾಪಸ್ ನಿನ್ನೆ ಹನ್ನೆರಡು ಕಾರ್ ಮಾಡಿದ್ರಲ್ಲ, ಅದೇ ಹನ್ನೆರಡು ಕಾರ್ಗಳಲ್ಲಿ ಅದೇ ಗೇಟ್ ಇಂದ ಒಳಗ್ ಕರ್ಕೊಂಡು ಹೋಗ್ತಾರೆ. ಈಗ ಜನ ಜಮಾಯಿಸ್ಬೋದು, ಅಭಿಮಾನಿಗಳು ಎಲ್ಲಿ ಈಗಲ್ಟನ್ ಹತ್ರನೂ ಜಮಾಯಿಸ್ಬೋದು, ಬಿಗ್ ಬಾಸ್ ಮನೆ ಹತ್ರನೂ ಜಮಾಯಿಸ್ಬೋದು. ರೆಸಾರ್ಟ್ ನಲ್ಲಿ ಈಗ ಈಗ ಯಾವ್ದು ಈಗಲ್ಟನ್ ರೆಸಾರ್ಟ್ ಇತ್ತಲ್ಲ, ಅಲ್ಲಿಂದ ಕಂಟೆಸ್ಟೆಂಟ್ಗಳನ್ನ ವಾಪಸ್ ಬಿಗ್ ಬಾಸ್ ಮನೆಗೆ ಕರೆತರುವ ಆ ಕೆಲಸ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗುತ್ತೆ. ತೀರಾ ಹತ್ರ ಇದೆ ರೀ. ಈಗ ಏನು ಎಂಟರಿಂದ ಒಂಬತ್ತು ಕಿಲೋಮೀಟರ್ ಅಂತ ಕಾಣುತ್ತೆ ಈಗಲ್ ಈಗಲ್ಟನ್ ರೆಸಾರ್ಟು ಈ ಬಿಗ್ ಬಾಸ್ ಮನೆಗೆ ಅಥವಾ ಸೆಟ್ಟಿಗೆ ಒಂದ್ ಎಂಟರಿಂದ ಒಂಬತ್ತು ಕಿಲೋಮೀಟರ್ ಇರ್ಬೋದು. ಕಾರ್ನಲ್ಲಿ ಹಬ್ಬಬ್ಬ ಅಂದ್ರೆ ಅಂದ್ರೆ ಹಾರ್ಡ್ಲಿ ಹತ್ತು ನಿಮಿಷಕ್ಕೆಲ್ಲ ಬಂದು ಹೋಗ್ಬಿಡ್ತಾರೆ ಇವರು, ಹತ್ತು ನಿಮಿಷಕ್ಕೆಲ್ಲ ಬಂದು ಹೋಗ್ತಾರೆ. ಹಾಗಾಗಿ ಈಗ ಕಾಪಿ ಅವ್ರ ಕೈಗೆ ಸಿಗೋಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಅದು ಸಿಗ್ತಾ ಇದ್ದಂತೆ ಫಸ್ಟು ಅಲ್ಲಿನ ಸಿಬ್ಬಂದಿಗಳನ್ನೆಲ್ಲ ಮನೆ ಒಳಗೆ ಸೇರಿಸ್ತಾರೆ, ಯಾರು ಟೆಕ್ನಿಷಿಯನ್ಸ್ಗಳನ್ನ ರೆಡಿ ಮಾಡ್ಕೊಳ್ಳಿ ಅಂತ. ಓಕೆ, ಮೋರ್ ಡೀಟೇಲ್ಸ್ ನನ್ನ ಕಲೀಗ ಕೀರ್ತಿ ನೀಡ್ತಾರೆ. ಕೀರ್ತಿ, ಬಿಗ್ ಬಾಸ್ಗೂ ಮತ್ತು ಬಿಗ್ ಬಾಸ್ ಅಭಿಮಾನಿಗಳಿಗೂ ನಿಜಕ್ಕೂ ಆ ಸಿಹಿ ಸುದ್ದಿ ಇದು. ಸೊ ಯಾವಾಗ ಅಲ್ಲಿಂದ ಇವ್ರನ್ನ ವಾಪಸ್ ಬಿಗ್ ಬಾಸ್ ಮನೆ ಕರ್ಕೊಂಡ್ಬರುವ ಪ್ರಕ್ರಿಯೆಗಳು ಆರಂಭ ಆಗಬಹುದು?
ವಿದ್ಯಾ, ಸದ್ಯಕ್ಕೆ ನಾನು ಈಗಲ್ಟನ್ ರೆಸಾರ್ಟ್ ಎದುರಿದ್ದೀನಿ. ಅಂದ್ರೆ ನಿನ್ನೆ ಅಷ್ಟೇ ರಾತ್ರಿಯಿಂದ ಈ ಒಂದು ಕೆಲಸ ನಡ್ತಿರುವಂತದ್ದು. ಜೊತೆಗೆ ಸ್ಪರ್ಧಿಗಳು ಸಹ ಈಗ ಇದೇ ರೆಸಾರ್ಟ್ ನಲ್ಲಿ ಇದ್ದಾರೆ. ಅಂದ್ರೆ ಈಗ ಬಿಗ್ ರಿಲೀಫ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಎಲ್ಲಿ ಒಂದು ಬಿಗ್ ಬಾಸ್ ತಂಡ ಇರಬಹುದು, ಜೊತೆಗೆ ಒಂದಷ್ಟು ಚರ್ಚೆಗಳು ಅದಾದ್ಮೇಲೆ ಕೋರ್ಟ್ ನಲ್ಲಿ ಯಾವ ರೀತಿ ತೀರ್ಪು ಬರುತ್ತೆ ಆದೇಶದ ಮೇಲೆ ಇವ್ರು ಕೂಡ ಇನ್ನು ಎರಡು ದಿನ ಆಗುವಷ್ಟು ಈಗ ಎಪಿಸೋಡ್ ಗಳನ್ನ ತಯಾರು ಮಾಡಿಟ್ಕೊಂಡಿದ್ದಾರೆ. ಇವತ್ತು ಸಹ ಯಥಾವತ್ತು ಒಂಬತ್ತುವರೆಗಿಂತ ಏನು ಶುರು ಆಗ್ಬೇಕಾಗಿದೆ ಬಿಗ್ ಬಾಸ್, ಅದು ಕೂಡ ಶುರುವಾಗುತ್ತೆ. ನಾಳೆ ಕೂಡ ಅದೇ ರೀತಿಯಲ್ಲಿ ಬಿಗ್ ಬಾಸ್ ಕಾರ್ಯಕ್ರಮ ನಡ್ಕೊಂಡು ಹೋಗುತ್ತೆ. ಆದ್ರೆ ನೆಕ್ಸ್ಟ್ ಬೇರೆ ಏನ್ ಮಾಡಬಹುದು ಅನ್ನುವಂಥದ್ದು ಕುತೂಹಲ ಕೂಡ ಈಗ ಇರುವಂತದ್ದು. ಅಂದ್ರೆ ಈಗ ಹದಿನೈದು ದಿನಗಳ ಕಾಲ ಈಗ ಕಾಲಾವಕಾಶವನ್ನ ಕೇಳಿರುವಂತದ್ದು ಬಿಗ್ ಬಾಸ್ ತಂಡ. ಆದ್ರೆ ಈ ಕಡೆ ಜಾಲಿವುಡ್ ಆ ತಂಡದವರು, ಆಡಳಿತ ಮಂಡಳಿಯವರು ಸಹ ಹದಿನೈದು ದಿನಗಳ ಕಾಲ ಕಾಲಾವಕಾಶವನ್ನ ಕೇಳಿದ್ದಾರೆ. ಆದ್ರೆ ಈ ಕಡೆ ಡಿ ಸಿ ಅವರು ಹತ್ತು ದಿನಗಳ ಕಾಲ ಮಾತ್ರ ಅವರು ಟೈಮ್ ಕೊಟ್ಟಿರುವಂತದ್ದು. ಆದ್ರೆ ಈ ಒಂದು ಸಮಯದ ಅವಧಿಯಲ್ಲಿ ಅವ್ರಿಗೆ ಯಾವ ರೀತಿ ಹೇಗೆ ಬಗೆಹರಿಸ್ಕೊಳ್ತಾರೆ ಈ ಒಂದು ಸಮಸ್ಯೆಯನ್ನ. ಜೊತೆಗೆ ಇದರಲ್ಲಿ ಒಂದು ಪ್ರಶ್ನೆ ಬರುವಂತದ್ದು ಏನಂದ್ರೆ, ಆ ತಂಡದಲ್ಲಿ ಇರ್ಬೋದು, ಜೊತೆಗೆ ಬಿಗ್ ಬಾಸ್ ಟೆಕ್ನಿಷಿಯನ್ಸ್ ಅಲ್ಲಿ ಕ್ರೂ ಮೆಂಬರ್ಸ್ ಇರ್ಬೋದು, ಪ್ರತಿಯೊಬ್ರು ಸಹ ಏಳ್ನೂರಕ್ಕೂ ಹೆಚ್ಚು ಅಧಿಕ ಉದ್ಯೋಗಿಗಳು ಅಲ್ಲಿದ್ರು. ಅವರ ಕಷ್ಟಗಳು ಏನು, ಜೊತೆಗೆ ಅವರ ಏನಾದ್ರೂ ಕೆಲ್ಸಕ್ಕೆ ಅವ್ರು ಹೊಡೆತ ಬೀಳ್ತಾ ಇದೆಯಾ, ನಷ್ಟ ಆಗ್ತಿದ್ಯಾ ಅಂತ. ಅಂದ್ರೆ ದಿನ ಡೈಲಿ ವೇಜಸ್ ಅನ್ನುವಂಥದ್ದು ಅವ್ರಿಗೆ ಯಾವ ರೀತಿ ಸಂಬಳವನ್ನ ಕೊಡ್ತಿದ್ರು, ಆದ್ರೆ ಈಗ ಬಿಗ್ ಬಾಸ್ ಸ್ಥಗಿತಗೊಂಡಿರುವಂತದ್ರಿಂದ ಅವ್ರಿಗೆ ಅವರ ಜೀವನದ ಮೇಲೆ ಯಾವ ರೀತಿ ಹೊಡೆತ ಬೀಳ್ಬೋದು, ಯಾವ ರೀತಿ ಜವಾಬ್ದಾರಿಯನ್ನ ಬಿಗ್ ಬಾಸ್ ಟೀಮ್ ಅದನ್ನ ಕಟ್ಕೊಡುತ್ತೆ ಅವ್ರಿಗೆ ಕುಟುಂಬಕ್ಕೆ ಅನ್ನುವಂಥದ್ದು ಸಹ ಈಗ ಪ್ರಶ್ನೆ ಆಗಿರುವಂತದ್ದು. ಆದ್ರೆ ಎಲ್ಲೋ ಸಂಜೆ ವೇಳೆಗೆ ಇದೀಗ ಮತ್ತೆ ಈ ರೆಸಾರ್ಟ್ ನಿಂದ, ಈಗಲ್ಟನ್ ರೆಸಾರ್ಟ್ ನಿಂದ ಸ್ಪರ್ಧಿಗಳನ್ನ ಸ್ಥಳಾಂತರ ಮಾಡುವಂತ ಒಂದಷ್ಟು ಸಾಧ್ಯತೆ ಕೂಡ ಈಗ ಕೇಳಿ ಬರ್ತಿರುವಂತದ್ದು ವಿದ್ಯಾ.
ಕೀರ್ತಿ, ಹಾಗಾದ್ರೆ ಕಂಟೆಸ್ಟೆಂಟ್ ಗಳನ್ನ ಮಾತ್ರ ರೆಸಾರ್ಟಿಗೆ ಶಿಫ್ಟ್ ಮಾಡಿದ್ದ, ಈ ಟೆಕ್ನಿಷಿಯನ್ಸ್ನೆಲ್ಲ ಮನೆ ಕಳ್ಸಿದ್ರಾ?
ಸದ್ಯದ ಮಾಹಿತಿ ಪ್ರಕಾರ ಸ್ಪರ್ಧಿಗಳು ಮಾತ್ರ ಈ ಸದ್ಯಕ್ಕೆ ಇಲ್ಲಿ ರೆಸಾರ್ಟ್ ನಲ್ಲಿ ಇರುವಂತದ್ದು. ಅವ್ರಿಗೆ ಮಾತ್ರ ಯಾವುದೇ ಬೇಸಿಕ್ ನೀಡ್ಸ್ ಇರಬಹುದು, ಯಾವ ರೀತಿ ಬಿಗ್ ಬಾಸ್ ಮನೆ ಒಳಗಡೆ ಅವ್ರಿಗೆ ಬೇಸಿಕ್ ನೀಡ್ ಕೊಡ್ತಾ ಇದ್ರು, ಲೈಫ್ ಅವ್ರಿಗೆ ಒಂದು ಲೈಫ್ ಸ್ಟೈಲ್ ಇರಬಹುದು, ಅದೇ ರೀತಿಯಾಗಿ ಇಲ್ಲೂ ಕೂಡ ಅವ್ರಿಗೆ ಕೊಟ್ಟಿರುವಂತದ್ದು. ಬೆಳಗ್ಗೆ ಎಷ್ಟು ಒಂದು ವಿಡಿಯೋ ನಾವು ನೋಡಿರ್ಬಹುದು ಮೊಬೈಲ್ ಅಲ್ಲಿ ಸರಿಯಾಗಿರುವಂತದ್ದು, ಅಂದ್ರೆ ಧೂಮಪಾನಕ್ಕೂ ಅವ್ರಿಗೆ ಅವಕಾಶ ಕೊಟ್ಟಿರುವಂತದ್ದು. ಸೊ ಆ ರೀತಿಯಾಗಿ ಅವ್ರ ಡೈಲಿ ರೊಟೀನ್, ಒಂದು ಮಾರ್ನಿಂಗ್ ರೊಟೀನ್ ಹೇಗಿರುತ್ತೆ ಅನ್ನುವಂಥದ್ದು ಇಲ್ಲಿ ಕೂಡ ಆಸ್ ಯೂಶುವಲ್ ಆಗಿ ಅವ್ರು ನಡ್ಕೊಳ್ಳ ನಡ್ಕೊಳ್ತಾ ಇರುವಂತದ್ದು. ಅದ್ರಲ್ಲೂ ಸಹ ಅವರು ಜಿಮ್ ಇರಬಹುದು, ವರ್ಕೌಟ್ ಇರಬಹುದು, ದಿನನಿತ್ಯದ ಅವರ ಪ್ರಿಯಾರಿಟಿ ಏನಾಗಿದೆ ಅದು ಕೂಡ ಇಲ್ಲಿ ಮಾಡ್ಕೊಡ್ಲಾಗ್ತಿದೆ. ಅದೇ ಟೆಕ್ನಿಷಿಯನ್ಸ್ ವಿಚಾರವಾಗಿ, ಅವರ ಕೆಲಸದ ವಿಚಾರವಾಗಿ ಅವ್ರಿಗೆ ಯಾವ ರೀತಿ ಪೇಮೆಂಟ್ ಮಾಡ್ತಾರೆ, ಜೊತೆಗೆ ಅವರ ಟೆಕ್ನಿಷಿಯನ್ಸ್ ಇರ್ಬೋದು, ಕ್ರೂ ಮೆಂಬರ್ಸ್ ಇರ್ಬೋದು, ಬೇರೆ ರೀತಿಯ ಕೆಲಸಗಳು ಅವ್ರಿಗೆ ಅಲ್ಲಿ ತೊಡಗ್ ತೊಡಗಿಸ್ಕೊಳ್ತಿದ್ರು ಆ ಟೀಮ್ ಅಲ್ಲಿ. ಆದ್ರೆ ಏಳ್ನೂರಕ್ಕೂ ಹೆಚ್ಚು ಅದೇ ಅಧಿಕ ಉದ್ಯೋಗಿಗಳು ಯಾವ ರೀತಿ ಈಗ ಅಲ್ಲಿ ಆ ಕಟ್ಟುಪಾಡಿನಲ್ಲಿ ಇರುವಂತದ್ದು, ಜೊತೆಗೆ ಅವರ ಜಾಬ್ ವಿಚಾರವಾಗಿ ಯಾವ ರೀತಿ ಬಿಗ್ ಬಾಸ್ ತಂಡ, ಆಡಳಿತ ತಂಡ ಇರಬಹುದು, ಅಲ್ಲಿ ಆಯೋಜಕರು ಇರಬಹುದು, ಆ ನಿರ್ಧಾರವನ್ನು ಯಾವ ರೀತಿ ತೆಗೆದುಕೊಳ್ತಾರೆ, ಅವ್ರಿಗೆ ಯಾವ ರೀತಿ ಒಂದು ಸಪೋರ್ಟಿವ್ ಆಗಿ ನಿಲ್ತಾರೆ ಕುಟುಂಬಕ್ಕೆ ಅನ್ನುವಂಥದ್ದು ಕೂಡ ಒಂದು ರೀತಿ ಪ್ರಶ್ನೆ ಎದುರಾಗಿದೆ.
ಓಕೆ, ಧನ್ಯವಾದ ಕೀರ್ತಿ ಡೀಟೇಲ್ಸ್ಗೆ. ಸೊ ಈಗಲ್ಟನ್ನಿಂದ ವಾಪಸ್ ಬಿಗ್ ಬಾಸ್ ಮನೆಗೆ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಅವ್ರನ್ನ ಕರೆಸ್ಕೊಳ್ಳುವಂತಹ ಕೆಲಸಗಳಾಗುತ್ತೆ. ಆ ಕೆಲ ಗಂಟೆಗಳು ಯಾಕಪ್ಪ ಅಂತ ಹೇಳಿದ್ರೆ, ಈಗ ಆ ಡಿ ಸಿನ ನೋಟಿಸ್ ಅವ್ರ ಕೈಗೆ ಸಿಗಬೇಕು. ಈಗ ಮೌಖಿಕವಾಗಿ ಹೇಳಿದಾರಷ್ಟೇ, ಮಾತುಕತೆ ಮುಖಾಂತರ ಎಲ್ಲವೂ ಆಗಲ್ಲ ರೀ. ಆ ನೋಟಿಸ್ ಏನಾದರೂ ಬೇಕಲ್ಲ. ಈಗ ten days fifteen days confirm ಮಾಡ್ಕೊಳ್ತಾರೆ. ಆ ಟೈಮಿಂದು ನೋಟಿಸ್ ಸಿಗ್ತಾ ಇದ್ದಂತೆ ಇವರು ಪ್ರಕ್ರಿಯೆಗಳನ್ನು ಆರಂಭ ಮಾಡ್ಕೊಳ್ತಾರೆ. ಈಗಲ್ಟನ್ ರೆಸಾರ್ಟ್ನಿಂದ ಅಗೇನ್ ಬಿಗ್ ಬಾಸ್ ಮನೆಗೆ ಅವ್ರನ್ನ ಕರ್ಕೊಂಡು ಬರುವಂತಹ ಕೆಲಸಗಳಾಗುತ್ತೆ. ಅದಾದ್ಮೇಲೆ ಅವ್ರಿಗೊಂದು ಬ್ರೀಫಿಂಗ್ ಕೊಡ್ತಾರೆ, ನೋಡಿ ಇಂತಿಂಥದ್ದಾಗಿತ್ತು ಅಂತ. ಯಾಕಂದ್ರೆ ತುಂಬ ಗಾಬರಿ ಬಿದ್ದಿರ್ತಾರೆ ಕಂಟೆಸ್ಟೆಂಟ್ಗಳು, ಮನೆ ಬಿಟ್ಟು ಬಂದಿರ್ತಾರೆ, ಹೊರಗಿನ ಪ್ರಪಂಚದ ಆಗು ಹೋಗುಗಳು ಸುದ್ದಿಗಳು ಏನೂ ಕೂಡ ಗೊತ್ತಿರಲ್ಲ. ಅಲ್ಲಿ ಹೆಂಗಾಗಿದೆ ಅಂದ್ರೆ ಎದುರುಗಡೆ ಸ್ವಿಮ್ಮಿಂಗ್ ಪೂಲ್ ಕಾಣಿಸ್ತದೆ, ಸ್ವಿಮ್ಮಿಂಗ್ ಮಾಡೋಕೆ ಅವಕಾಶ ಇಲ್ಲ, because ಮನೆಯಿಂದ ಹೊರಗೆ ಬರಬಾರ್ದು ಆ ರೂಮಿಂದ. ಇನ್ನೊಂದು ಟಿವಿ ಇದೆ ಅವ್ರ ರೂಮ್ಗಳಲ್ಲಿ, ಟಿವಿಯ ಕೇಬಲ್ ಕಟ್ ಆಗಿದೆ, ಫೋನ್ ಅಂತೂ ಇಲ್ಲವೇ ಇಲ್ಲ. ಆ್ಯಂಡ್ ಅಲ್ಲಿನ ಹೋಟೆಲ್ ಸಿಬ್ಬಂದಿಗಳ ಮುಖವೂ ಕೂಡ ಇವ್ರಿಗೆ ಕಾಣಬಾರ್ದು, ಆ ರೀತಿಯಾಗಿ ಸೀಕ್ರೆಟ್ ಮೇಂಟೈನ್ ಮಾಡ್ತಾ ಇದ್ದಾರೆ. ಹೊರಗಡೆ ಒಬ್ಬೊಬ್ರನ್ನ ಕಾವಲು ಹಾಕಿದ್ದಾರೆ, ಯಾರು ಅದು ಕೂಡ ಬಿಗ್ ಬಾಸ್ ಮನೆಯ ಸಿಬ್ಬಂದಿಗಳನ್ನೇ ಕಾವಲು ಹಾಕಿರ್ತಾರೆ. ಅವ್ರ ಬಾಗಿಲು ತೆಗೆದು ಏನಾಯ್ತು ಅಂತ ನೋಡಂಗಿಲ್ಲ. ಮಧ್ಯಾಹ್ನದ ಊಟಕ್ಕೆ ಊಟದ ವ್ಯವಸ್ಥೆಗೇನೋ ಒಂದು ಚಿಕ್ಕದಾಗಿ ಹಾಲ್ ರೆಡಿ ಮಾಡ್ಕೊಂಡಿದ್ರಂತೆ, ಅಲ್ಲಿ ಎಲ್ಲರನ್ನೂ ಒಟ್ಟಿಗೆ ಸೇರ್ಸೋಣ ಅಂತ. ಯಾಕಂದ್ರೆ ಒಂದೊಂದು ರೂಮಲ್ಲಿ ಇಬ್ರು ಮೂರು ಜನರನ್ನ ಲಾಕ್ ಮಾಡಿದಾರಲ್ವಾ, ಏನೇನ ಭಯ ಆಗತ್ತೆ, ಮನೆ ಬಿಟ್ಟು ಬಂದಿರ್ತಾರೆ, ಆ ಹೊರಗಿಂದ ಏನು ಪ್ರಪಂಚದ ಆಗು ಹೋಗುಗಳು ಗೊತ್ತಿರಲ್ಲ, ಏನ್ ಆಗ್ತಾ ಇರ್ತಪ್ಪ ಅಂತ ಟೆನ್ಷನ್ ಅಲ್ಲಿ ಇರ್ತಾರೆ. ಕೆಲವರು ನಮಗೆ ಕೇಳಿ ಬಂದಿದ್ದು ಹಿಂಗಂತೆ ಹಂಗಂತೆ ಅಂತ, ಕೆಲ ಕಂಟೆಸ್ಟೆಂಟ್ಗಳು ನಾವು ಮನೆಗೆ ಹೋಗ್ತೀವಿ ಬಿಡ್ರಿ ಅಂತ ಹೇಳಿದ್ರಂತೆ. ಆ ಇಂತಹ ಘಟನೆಗಳಾಗಿದೆಯಂತೆ ಇದರ ನಡುವೆ. ಸೊ ಇಪ್ಪತ್ನಾಲ್ಕು ಗಂಟೆ ಒಳಗೆ ಬೀಗ ಬಿದ್ದ ಇಪ್ಪತ್ನಾಲ್ಕು ಗಂಟೆಯೊಳಗೆ ಬಿಗ್ ಬಾಸ್ಗೆ ಅಥವಾ ಬಿಗ್ ಬಾಸ್ ಮನೆಗೆ ಬಿಗ್ ಬಾಸ್ ಅಭಿಮಾನಿಗಳೇ ಅಭಿಮಾನಿಗಳಿಗೆ ಸಿಹಿ ಸುದ್ದಿ, ಆ ಬೀಗವನ್ನ ತೆಗಿತಾರೆ ಕೆಲ ಗಂಟೆಗಳಲ್ಲೇ. ಆ ನೋಟಿಸ್ ಒಂದು ಕೈಗೆ ಸಿಗ್ಲಿ ಅಂತ ಅವರು ಕಾಪಿ ಸಿಗೋಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಅದಾಗ್ತಾ ಇದ್ದಂತೆ ಇವತ್ತಿನಿಂದ ಯಥಾವತ್ತಾಗಿ ಶೂಟಿಂಗ್ ಆರಂಭ ಆಗುತ್ತೆ. ಅಂಡ್ ಇವತ್ತು ಹಂಗಾದ್ರೆ ನಮ್ಗೇನು ಸಿಗಲ್ವಾ ನೋಡ್ಲಿಕ್ಕೆ ಬಿಗ್ ಬಾಸ್ ಅಂದ್ರೆ? ಇಲ್ಲ, ಸಿಗುತ್ತೆ. ಆಲ್ರೆಡಿ ಅವರು ಬ್ಯಾಕಪ್ ಸ್ಟಾಕ್ ಇಟ್ಕೊಂಡಿರ್ತಾರೆ, ಅದನ್ನ ನಿಮಗೆ ಇವತ್ತು ಕೂಡ ಟೆಲಿಕಾಸ್ಟ್ ಮಾಡ್ತಾರೆ. ನೆನ್ನೆಯೂ ನೋಡಿದ್ರಲ್ಲ, ನೆನ್ನೆದು ನೆನ್ನೆ ಆಗಿನ ಇಪ್ಪತ್ನಾಲ್ಕು ಗಂಟೆದೆ ನಿಮ್ ಮುಂದೆ ಇಟ್ಟಿರಲ್ಲ, ಹಳೆದನ್ನ ಹಾಕಿರ್ತಾರೆ. ಸೊ ಇವತ್ತು ಕೂಡ ಹೆಂಗೋ ಮ್ಯಾನೇಜ್ ಮಾಡ್ತಾರೆ. ನೋಡಿ, ಬಿಗ್ ಬಾಸ್ ಅನ್ನುವಂಥದ್ದು ಯಾರೋ ಒಬ್ರು ಬೈಯಕ್ಕಾದ್ರೂ ನೋಡ್ತಾರೆ, ಖುಷಿಗಾದ್ರೂ ನೋಡ್ತಾರೆ, ಮನರಂಜನೆಗಾದ್ರೂ ನೋಡ್ತಾರೆ, ಒಟ್ಟು ಬಿಗ್ ಬಾಸ್ನ ನೋಡ್ತಾರೆ. ಸುಳ್ಳು ಹೇಳೋದಲ್ಲ ಸುಮ್ಮನೆ. ಅತ್ಯಂತ ಜನಪ್ರಿಯ ಪಡೆದಂತಹ ಶೋ ಅದು.